ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿ ನೋಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಿಮಗೆ ನಾನು ಹೊಸ ವಿಡಿಯೋವನ್ನು ಬಿಟ್ಟಾಗ ಮೊಟ್ಟ ಮೊದಲ ಬಾರಿಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಮೊದಲಿಗೆ ಅದನ್ನು ನೋಡ್ಬೋದು, ನಮಗೆ ಪ್ರೋತ್ಸಾಹ ಕೊಟ್ಟ ಹಾಗೆ ಆಗತ್ತೆ. ಆಷಾಢ ಮಾಸದ ಶುಕ್ಲ ಪಕ್ಷದ ಹುಣ್ಣಿಮೆಯನ್ನು ಸಾಧಾರಣವಾಗಿ ಗುರುಪೂರ್ಣಿಮೆ, ವ್ಯಾಸ ಪೂರ್ಣಿಮೆ, ಬುದ್ಧ ಪೂರ್ಣಿಮೆ ಅನ್ನುವ ಹೆಸರುಗಳಿಂದ ಕರೀತಾರೆ. ಲೋಕದ ಜ್ಞಾನವನ್ನು, ಅರಿವನ್ನು ಕೊಡ್ತಕ್ಕಂತಹ ಗುರುವಿನ ಶ್ರೀಪಾದಗಳಿಗೆ ವಂದನೆಯನ್ನು ಅರ್ಪಿಸಲಿಕ್ಕೋಸ್ಕರ ಈ ದಿನ ಅರ್ಪಿತವಾಗಿದೆ. ಲೋಕದ ಜನರೆಲ್ಲರೂ ಸಹ ತಮ್ಮ ಇತಿಮಿತಿಯಲ್ಲಿ ಜ್ಞಾನವನ್ನು ಹೊಂದುವಂತೆ ಮಾಡ್ತಕ್ಕಂತಹ ಅದ್ಭುತವಾದಂತಹ ಶಕ್ತಿಯೇ ಗುರು. ಮುಂದೆ ಗುರಿ ಇರಬೇಕು, ಹಿಂದೆ ಗುರು ಇರಬೇಕು ಎನ್ನುವಂತಹ ನಾಣ್ಣುಡಿ ಎಲ್ಲರಿಗೂ ಗೊತ್ತಿರ್ತಕ್ಕಂಥದ್ದೇ. ಗುರಿಯನ್ನು ತಲುಪಬೇಕಾದ್ರೆ ನಮಗೆ ಗುರುವಿನ ಮಹತ್ವ ಬಹಳ ಆಗಿರುತ್ತೆ. ಒಂದು ವೇಳೆ ಗುರು ಹಾಗೂ ಗೋವಿಂದರು ಜೊತೆಯಲ್ಲೇ ನಿಂತುಕೊಂಡಾಗ ನಾವೇನು ಮಾಡಬೇಕು ಅಂತ ಹೇಳಿದರೆ, ಗೋವಿಂದನನ್ನಾದರೂ ನಂತರದಲ್ಲಿ ವಂದಿಸಬಹುದು, ಗುರುವಿಗೆ ಮೊದಲು ವಂದನೆಯನ್ನು ಅರ್ಪಿಸಬೇಕು. ಗೋವಿಂದನ ಇರುವಿಕೆಯನ್ನ ನಮಗೆ ತಿಳಿಸಿಕೊಟ್ಟವನೇ ಗುರು. ಆದುದರಿಂದ ಪ್ರಥಮ ವಂದನ ಗುರುವೇ ಆಗ್ತಾನೆ. ಇಂತಹ ಅತಿ ಅದ್ಭುತವಾದಂತಹ ಒಂದು ವಿಶೇಷವಾದಂತಹ ದಿನವೇ ಗುರುಪೂರ್ಣಿಮಾ. ಮನುಕುಲಕ್ಕೆ ವೇದನ ವೇದಗಳನ್ನ ಒದಗಿಸಿದಂತಹ ವೇದವ್ಯಾಸರು ಜನ್ಮಿಸಿದಂತಹ ಅತೀ ಶುಭದಾಯಕವಾದಂತಹ ದಿವಸವೇ ಈ ಗುರುಪೂರ್ಣಿಮೆ. ಇಪ್ಪತ್ತೊಂದನೆಯ ತಾರೀಕು ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜುಲೈಯಂದು ಈ ಗುರುಪೂರ್ಣಿಮೆ ಬಂದಿದೆ. ಅಂದ್ರೆ ನಾಳೆ ದಿವಸವೇ ಈ ಗುರುಪೂರ್ಣಿಮೆ ಇದೆ. ಇದರ ಆಚರಣೆ ಹೇಗೆ, ಯಾವ ಯಾವ ರೀತಿಯಲ್ಲಿ ನಾವು ಆಚರಣೆಯನ್ನ ಮಾಡಬೇಕು, ಯಾವ ರೀತಿಯಲ್ಲಿ ಆಚರಣೆಯನ್ನ ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಪರಮ ಪೂಜ್ಯನಾದ ಗುರುವಿನ ಪಾದಗಳಿಗೆ ವಂದನೆ. ಈ ಗುರುಪೂರ್ಣಿಮೆಯಂದು ನಮ್ಮಲ್ಲಿ ಇರ್ತಕ್ಕಂತಹ ಸರ್ವ ಸಂಕಷ್ಟಗಳನ್ನು ಕಳೆದುಕೊಳ್ಳಲಿಕ್ಕೆ ಒಂದು ಅವಕಾಶ. ಎಲ್ಲಿ ಸತಿಪತಿ ಕಲಹ ಇರ್ಬೋದು, ಜಮೀನು ವಿವಾದಗಳಿರ್ಬೋದು, ಕೋರ್ಟ್ ವಿವಾದಗಳಿರ್ಬೋದು, ಮಕ್ಕಳ ಸಮಸ್ಯೆಗಳಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಗಳಾಗಿರ್ಬೋದು, ಇನ್ನು ಇತರ ಯಾವುದೇ ತರಹದ ಸಮಸ್ಯೆಗಳಿಂದ ನಾವು ಬಳಲ್ತಾ ಇದ್ರೆ ನಾಳೆಯ ದಿನ ಗುರುಪೂರ್ಣಿಮೆಯ ದಿನ ಅತ್ಯಂತ ಶುಭದಾಯಕವಾಗಿ ನಾವು ಶಿವನ ದಕ್ಷಿಣಾಮೂರ್ತಿಯ ರೂಪದಲ್ಲಿರ್ತಕ್ಕಂತಹ ಶಿವನನ್ನು ಆರಾಧಿಸಿದರೆ, ಅದೇ ರೀತಿಯಲ್ಲಿ ಗುರು ಗುರುಗಳ ಆರಾಧನೆಯನ್ನ ಮಾಡಿದ್ದೇ ಆದರೆ ನಮಗೆ ಅತಿ ಉತ್ತಮವಾದಂತಹ ಫಲಗಳು ಸಿಗ್ತವೆ. ಗುರುವಿನ ಆರಾಧನೆ ಮಾಡುವ ಉದ್ದೇಶವೇ ಗುರುಬಲವನ್ನ ಪಡಿತಕ್ಕಂಥದ್ದು. ವ್ಯಕ್ತಿಗಳಿಗೆ ಗುರುಬಲ ಇದೆ ಅಂತ ಹೇಳಿದ್ರೆ ಎಲ್ಲ ಕಾರ್ಯಗಳಲ್ಲಿಯೂ ಸಾಧಾರಣವಾಗಿ ಯಶಸ್ಸು ಸಿಗತ್ತೆ. ಗುರುಪೂರ್ಣಿಮೆಯನ್ನ ಆಚರಿಸ್ಕೊಳ್ಳೋದಕ್ಕೆ ವಿಶೇಷ ಏನೂ ಇಲ್ಲ. ಮಾಮೂಲಾಗಿ ನಾವು ಪ್ರತಿದಿನವೂ ಪ್ರಾತಃ ಕಾಲದಲ್ಲಿ ಅಥವಾ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ತಲೆ ಸ್ನಾನವನ್ನ ಮಾಡಿ ನಮ್ಮ ದೇವರ ಮನೆಯನ್ನು ಶುಚಿಗೊಳಿಸಿಕೊಂಡು ಪೂಜೆಯನ್ನ ಮಾಡ್ತೀವಲ್ಲ, ಹಾಗೆ ಮಾಡ್ತಕ್ಕಂಥದ್ದು. ಆದ್ರೆ ವಸ್ತ್ರದಲ್ಲಿ ಸ್ವಲ್ಪ ಬಿಳಿ ವಸ್ತ್ರಗಳನ್ನ ನೀವು ಧರಿಸ್ಕೊಂಡು ಪೂಜೆ ಮಾಡೋದ್ರಿಂದ ಗುರುವಿಗೆ ಹೆಚ್ಚು ಭಕ್ತಿಯನ್ನ ಪ್ರದರ್ಶನ ಮಾಡಿದ ಹಾಗೆ ಆಗುತ್ತೆ. ಉಳಿದಂತೆ ನಾವು ವಿಶೇಷ ದಿನಗಳಲ್ಲಿ ಹೇಗೆ ಪೂಜಾ ಕಾರ್ಯವನ್ನು ಮಾಡ್ತೇವೋ ಹಾಗೆ ಪೂಜಾ ಕಾರ್ಯಗಳನ್ನ ಮಾಡಬಹುದು.
ಜಗದ ಗುರು ಅನ್ಸ್ಕೊಂಡಿರ್ತಕ್ಕಂತಹ ಶಿವನ ದೇವಾಲಯಕ್ಕೆ ನಾವು ಹೋಗಿ ಅಲ್ಲಿ ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡುವುದು ಅತೀ ಮುಖ್ಯವಾಗಿರ್ತಕ್ಕಂಥದ್ದು. ಉಳಿದ ಹಾಗೆ ದಾನ ಧರ್ಮಗಳನ್ನು ಬಡವ ಬಲಿದರಿಗೆ ಕೊಡ್ತಕ್ಕಂಥದ್ದು, ಕಲಿಯಲು ಕಷ್ಟ ಆಗಿರ್ತಕ್ಕಂಥ ಅಥವಾ ವಿದ್ಯಾಭ್ಯಾಸಕ್ಕೆ ಕಷ್ಟವನ್ನು ಹೊಂದಿರತಕ್ಕಂತಹ ಆರ್ಥಿಕ ಸಂಕಷ್ಟದಲ್ಲಿರ್ತಕ್ಕಂತಹ ಮಕ್ಕಳಿಗೆ ನಾವು ಸಹಾಯವನ್ನು ಮಾಡ್ತಕ್ಕಂಥದ್ದು, ವಸ್ತ್ರದಾನಗಳನ್ನು ಅನ್ನದಾನಗಳನ್ನು ಮಾಡ್ತಕ್ಕಂಥದ್ದು, ಇವುಗಳನ್ನು ಮಾಡಬೇಕು. ಇದರಿಂದ ನಮಗೆ ಅತಿ ಹೆಚ್ಚಿನ ಪುಣ್ಯಫಲ ಲಭ್ಯವಾಗುತ್ತೆ. ಗುರುಗಳ ಸಾನ್ನಿಧ್ಯದಲ್ಲಿ ನಮಗೆ ಗುರು ಗುರುವಿನ ಸಾನ್ನಿಧ್ಯವೂ ಸಹ ದೊರೆಯುತ್ತೆ, ಗುರುವಿನ ಆಶೀರ್ವಾದವೂ ದೊರೆಯುತ್ತೆ. ದೀನ ದಲಿತರಿಗೆ, ಬಡಬಗ್ಗರಿಗೆ ನಾವು ದೀನ ದಲಿತರು ಬಡಬಗ್ಗರಿಗೆ ನಾವು ಸಹಾಯವನ್ನು ಮಾಡೋದ್ರಿಂದ ಗುರುವಿನ ಋಣವನ್ನು ಕಿಂಚಿತ್ತಾದರೂ ತೀರಿಸಿದಾಗೆ ಆಗುತ್ತೆ. ಆದ್ರಿಂದ ನಾವು ಆದಷ್ಟು ಬೇರೆಯವರಿಗೆ ಉಪಕಾರವನ್ನು ಮಾಡೋಣ. ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ ದೇವಾಲಯಗಳಲ್ಲಿ ಗುರುವಿನ ಪಾದಗಳಿಗೆ ವಂದಿಸ್ತಕ್ಕಂತಹದ್ದನ್ನು ಮಾಡಬೇಕು, ಶಿವಾಲಯಗಳಿಗೆ ಹೋಗಬೇಕು. ಇದರಿಂದ ನಮ್ಮ ಸರ್ವ ಸಂಕಷ್ಟಗಳು ಪರಿಹಾರವಾಗಿ ಗುರುಪೂರ್ಣಿಮೆ ಎಂದು ನಮಗೆ ಪೂರ್ಣ ಅನುಗ್ರಹ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗೆ ನಮಗೆ ವರ್ಣ ಮಾತ್ರವನ್ನು ಕಲಿಸಿದಂತಹ, ಅಕ್ಷರವನ್ನು ಕಲಿಸಿದಂತಹ ಗುರುಗಳಿಗೆ ಒಂದು ನಮನವನ್ನು ಸೂಚಿಸೋದನ್ನು ನಾವು ಖಂಡಿತ ಮರಿಬಾರ್ದು. ಈ ರೀತಿಯಲ್ಲಿ ನಾವು ಇನ್ನೊಬ್ಬರಿಗೆ ಉಪಕಾರ ಆಗುವ ಹಾಗೆ ಗುರುವಿನ ಋಣ ತೀರಿಸುವ ಹಾಗೆ ನಡೆದುಕೊಂಡು ಬಿಟ್ರೆ ಗುರುಪೂರ್ಣಿಮೆಯ ಆಚರಣೆಗೆ ಒಂದು ಅರ್ಥ ಬರುತ್ತೆ. ಆದ್ರಿಂದ ಇನ್ನೊಬ್ಬರಿಗೆ ಉಪ ಉಪಯೋಗ ಆಗ್ತಕ್ಕಂತಹ ರೀತಿಯಲ್ಲಿ ನಾವು ಗುರುಪೂರ್ಣಿಮೆಯನ್ನು ಆಚರಿಸೋಣ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ.